ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್ಕಾರದ ಜಾತಿ ಗಣತಿ ಜ್ವಾಲಾಮುಖಿಯಂತೆ ಸ್ಫೋಟಗೊಳ್ಳುವ ಮುನ್ಸೂಚನೆ ಸಿಕ್ಕಿದೆ. ಜಾತಿ ಗಣತಿ ವಿರುದ್ಧ ಸಿಡಿದೆದ್ದಿರುವ ಒಕ್ಕಲಿಗರು ನಮ್ಮ ಜೊತೆ ಹೋರಾಟಕ್ಕೆ ಬನ್ನಿ ಅಂತ ಲಿಂಗಾಯತ ಸೇರಿದಂತೆ ಇತರೆ ಸಮುದಾಯಗಳಿಗೆ ಕರೆ ಕೊಟ್ಟಿವೆ.
ಹೌದು, ಇಷ್ಟು ದಿನ ಒಳಗೊಳಗೆ ಕೊತ್ತ ಕೊತ್ತನೆ ಕುದೀತಾ ಇದ್ದ ಜಾತಿ ಗಣತಿ ಜ್ವಾಲಾಮುಖಿ ಇದೀಗ ಸ್ಫೋಟಗೊಳ್ಳೋ ಮುನ್ಸೂಚನೆ ಸಿಕ್ಕಿದೆ. ಜಾತಿ ಗಣತಿ ವಿರೋಧಿಸಿ ಒಕ್ಕಲಿಗರು ಮತ್ತು ಲಿಂಗಾಯತರು ಸಿಡಿದೆದ್ದಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಸಮರ ಘೋಷಿಸಿರುವ ರಾಜ್ಯ ಒಕ್ಕಲಿಗರ ಸಂಘ ಹಿಂದೆಂದೂ ಕಾಣದ ರೀತಿಯಲ್ಲಿ ಕರ್ನಾಟಕ ಬಂದ್ ಮಾಡ್ತೀವಿ ಅಂತ ಘೋಷಿಸಿದೆ. ಸರ್ಕಾರ ಈಗ ಜೇನುಗೂಡಿಗೆ ಕೈ ಹಾಕಿದ್ದು ವರದಿ ಜಾರಿಯಾದ್ರೆ ಸರ್ಕಾರ ಬೀಳೋದೇ ಖಚಿತ ಅಂತಿದೆ. ಇಷ್ಟೇ ಅಲ್ಲ, ಲಿಂಗಾಯತ ಸಮುದಾಯದ ನಾಯಕರ ಬಳಿಯೂ ಜಂಟಿ ಹೋರಾಟ ಮಾಡೋ ಸಂಬಂಧ ಮಾತುಕತೆ ನಡೆಸಲು ಒಕ್ಕಲಿಗರ ಸಂಘ ಮುಂದಾಗಿದೆ.
ಈ ಒಂದು ಇದನ್ನ ಜಾರಿಗೆ ತರೋದೇ ಆದರೆ ನಮ್ಮ ಜನಾಂಗ, ಲಿಂಗಾಯತರ ಜನಾಂಗ, ವೀರಶೈವರು ಮತ್ತು ಎಲ್ಲ ಯಾರ್ಯಾವ ಜನಾಂಗಕ್ಕೆ ಅನ್ಯಾಯ ಆಗಿದೆಯೋ ಎಲ್ಲ ಜನಾಂಗದವರು ಈಗಾಗಲೇ ನಮ್ಮನ್ನು ಏನು ಒಂದು ಫೋನ್ ಕರೆಯಲ್ಲಿ ಮಾತನಾಡಿಕೊಂಡು ನಾವೆಲ್ಲ ಒಂದಾಗಬೇಕು, ನಾವೆಲ್ಲ ಹೋರಾಟ ಮಾಡಬೇಕು, ಇಡೀ ಕರ್ನಾಟಕನೇ ನಾವು ಒಂದು ಬಂದ್ ಮಾಡೋ ರೀತಿಯಲ್ಲಿ ಹೋರಾಟ ಮಾಡಿ ನಮ್ಮ ಏನು ಸ್ಟ್ರೆಂತ್ ಅಂತ ನಾವು ತೋರಿಸ್ಬೇಕು.
ನಮ್ಮ ಜನಾಂಗ ಅದೇ ಹೇಳೋದು, ನಮ್ಮ ಜನಾಂಗ ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಆಗ್ತಿದ್ವಲ್ಲ, ಅದನ್ನೇ ವೀಕ್ನೆಸ್ ಮಾಡ್ಕೊಂಡಿದ್ದಾರೆ. ಏನಾದ್ರು ಈ ವರದಿ ಜಾರಿ ಮಾಡಿದ್ರೆ ಈ ಸರ್ಕಾರ ಬಿದ್ದೇ ಬೀಳುತ್ತೆ, ಯಾವುದೇ ಕಾರಣಕ್ಕೆ ಈ ಸರ್ಕಾರ ಉಳಿಯಲ್ಲ.
ಇನ್ನು ಮೊನ್ನೆಯಷ್ಟೇ TV9 ಜೊತೆ ಮಾತನಾಡಿದ್ದ ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷ ಶಂಕರ್ ಬಿದರಿ, ನಾವು ಲಿಂಗಾಯತರದ್ದೇ ಪ್ರತ್ಯೇಕ ಜಾತಿ ಗಣತಿ ಮಾಡಿಸ್ತೀವಿ ಅಂದಿದ್ರು. ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಕೆಂಚಪ್ಪಗೌಡ, ನಾವು ಕೂಡ ನಮ್ಮ ಒಕ್ಕಲಿಗ ಸಮುದಾಯದ ಪ್ರತ್ಯೇಕ ಸಮೀಕ್ಷೆ ಮಾಡಿಸ್ತೀವಿ ಅಂದಿದ್ದಾರೆ. ಜೊತೆಗೆ ತಮ್ಮ ಹೋರಾಟಕ್ಕೆ ಸಚಿವರು ಶಾಸಕರು ಸಾಥ್ ನೀಡಬೇಕು ಅಂತ ಕೋರಿದ್ದಾರೆ.
ನಾವು ಕೂಡ ಅದನ್ನು ಈಗಾಗಲೇ ನಾವು ಚರ್ಚೆ ಮಾಡಿದ್ರಿ. ನಾವು ಅದೇ ರೀತಿ ಒಂದು ಸಮೀಕ್ಷೆ ಮಾಡಿಸಿ ನಮ್ದು ಏನು ಅಂತ ನಾವು ಒಂದು ಸಾಫ್ಟ್ವೇರ್ ಕೂಡ ಈಗಾಗಲೇ ನಾವು ಇಟ್ಕೊಂಡಿದ್ದೀರಿ. ಇವ್ರು ಕೂಡಲೇ ತಿಳಿಸಿದ್ರೆ ನಾವೇ ಮಾಡ್ಕೊಡ್ತೀವಿ ನಮ್ದು ಎಷ್ಟು ಜನಸಂಖ್ಯೆ ಇದೆ ಏನು ಅಂತ. ಒಂದು ಈ ಸರ್ಕಾರದಲ್ಲಿ ನಮ್ಮ ಏನು ಶಾಸಕರು ಮತ್ತು ನಮ್ಮ ಮಂತ್ರಿಗಳು ಯಾರ್ಯಾರಿದ್ದಾರೋ ಅವರು ಕೂಡ ಇದಕ್ಕೆ ಹೋರಾಟ ಮಾಡಬೇಕು.
ಜಾತಿ ಗಣತಿ ಜಾರಿ ಮಾಡಿದ್ರೆ ರಕ್ತ ಕ್ರಾಂತಿ ಎಂದ ಬಿಸಿ ಪಾಟೀಲ್. ಒಕ್ಕಲಿಗರ ಜೊತೆ ಸೇರಿ ಒಗ್ಗಟ್ಟಿನ ಹೋರಾಟದ ಬಗ್ಗೆ ವೀರಶೈವ ಲಿಂಗಾಯತ ಸಮುದಾಯ ತಮ್ಮ ನಿಲುವನ್ನ ಇದುವರೆಗೂ ತಿಳಿಸಿಲ್ಲ. ಆದರೆ ಜಾತಿ ಗಣತಿ ಜಾರಿಗೆ ತಂದ್ರೆ ರಕ್ತ ಕ್ರಾಂತಿ ಆಗುತ್ತೆ ಅಂತ ಮಾಜಿ ಸಚಿವ ಬಿಸಿ ಪಾಟೀಲ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಹಠಕ್ಕೆ ಬಿದ್ದು ಇವರು ಜಾತಿ ಗಣತಿಯನ್ನ ಜಾರಿಗೆ ತರಕ್ ಹೊರಟ್ರೆ ಮುಂದೆ ಬಹಳ ದುಷ್ಪರಿಣಾಮ ಆಗ್ತದೆ, ರಾಜ್ಯದಲ್ಲಿ ಅಲ್ಲೋಲ ಕಲ್ಲ ಆಗ್ತದೆ, ರಕ್ತ ಕ್ರಾಂತಿ ಆಗ್ತದೆ.
ಪೂರ್ತಿ ಎಲ್ಲ ವಿಷಯಗಳು ಬರಲಿ, ಆಮೇಲೆ ಮಹಾಸಭೆ ಮೀಟಿಂಗ್ ಆದಮೇಲೆ ಮತ್ತೆ ಮುಂದಿನ ತೀರ್ಮಾನ ಮಾಡ್ತೀವಿ.
ಒಕ್ಕಲಿಗರು ಹಾಗೂ ಲಿಂಗಾಯತ ಸಮುದಾಯ ಜಾತಿ ಗಣತಿ ವರದಿಯ ವಿರುದ್ಧ ಸಿಟ್ಟಾಗಿದ್ರೆ, ಇತ ಶೋಷಿತ ಸಮುದಾಯದ ಒಕ್ಕೂಟ ಹೋರಾಟಕ್ಕೆ ರೆಡಿಯಾಗಿ ನಿಂತಿದೆ. ಯಾರು ಜಾತಿ ಗಣತಿಯನ್ನ ವಿರೋಧಿಸ್ತಾರೋ ಅವರಿಗೆ ಪಾಠ ಕಲಿಸ್ತೀವಿ, ಹುಷಾರಂತ ಗುಡುಗಿದೆ.
ಯಾರು ಸಭೆ ಮಾಡ್ಕೊಂಡ್ರು ನಮಗೇನು ಅದರಿಂದ ನಮಗೇನು ಇದಿಲ್ಲ. ಅವ್ರು ಸಭೆ ಮಾಡಿ ಅವ್ರು ನಿರ್ಧಾರ ಮಾಡಲಿ. ನಮ್ಮದು ನಮ್ಮ ಶಕ್ತಿ, ನಾವು ನಮ್ಮ ಶಕ್ತಿಯನ್ನು ನಾವು ತೋರಿಸ್ತೀವಿ.
ಇನ್ನೊಂದೆಡೆ ಪ್ರಬಲ ಜಾತಿಯವರ ಒತ್ತಡಕ್ಕೆ ಮಣಿಬಾರದು, ಜಾತಿ ಗಣತಿ ವರದಿ ಜಾರಿ ಮಾಡಲೇಬೇಕು ಅಂತ ದಾವಣಗೆರೆಯಲ್ಲಿ ಈಡಿಗ ಸಮಾಜದ ಪ್ರಣವಾನಂದ ಸ್ವಾಮೀಜಿ ಒತ್ತಾಯಿಸಿದ್ದಾರೆ. ಮತ್ತೊಂದೆಡೆ ವಿಜಯಪುರದಲ್ಲಿ ಅಹಿಂದ ಮುಖಂಡರು ಜಾತಿ ಗಣತಿ ವರದಿ ಜಾರಿಯಾಗದೇ ಇದ್ರೆ ಹೋರಾಟ ಮಾಡ್ತೀವಿ ಅಂತ ಗುಡುಗಿದ್ದಾರೆ. ಜಾತಿ ಗಣತಿ ಜಾರಿ ಮಾಡದಂತೆ ಒಕ್ಕಲಿಗರು ಲಿಂಗಾಯತರು ಸಿಡಿದೆದ್ದಿದ್ರೆ ಅತ ಹಿಂದುಳಿದ ಸಮುದಾಯದವರು ಜಾರಿಯಾಗಲೇಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ಪರ ವಿರೋಧವೇ ಸರ್ಕಾರಕ್ಕೆ ಬಿಸಿ ತುಪ್ಪವಾಗಿದೆ. ಪ್ರಸನ್ನ ಜೊತೆ ಪ್ರಮೋದ್, TV9, Bengaluru.